ಆತ್ಮೀಯ ಮಿತ್ರರೇ, ಪುಸ್ತಕ ಹಿಡಿದುಕೊಂಡು ಓದಲು ಕುಳಿತುಕೊಂಡಾಗ ನಿದ್ದೆ ಬರುತ್ತಾ? ಇದ್ಯಾಕೆ ಹೀಗೆ ಗೊತ್ತಾ? ಹಲವರಿಗೆ ಓದಲು ಕುಳಿತುಕೊಂಡಾಗ ಕೆಲವೇ ನಿಮಿಷದಲ್ಲಿ ನಿದ್ದೆ ಬಂದು ಬಿಡುತ್ತದೆ. ಈ ರೀತಿ ಯಾಕಾಗ್ತದೆ? ಓದುವಾಗ ನಿದ್ರೆ ಬರಬಾರದಂದ್ರೆ ಏನ್ ಮಾಡಬೇಕು ಎನ್ನುವುದನ್ನು ತಿಳಿಯೋಣ. ಬಹುತೇಕರಿಗೆ ಪುಸ್ತಕ ಹಿಡಿದು ಓದಲು ಕುಳಿತುಕೊಂಡಾಗ ನಿದ್ದೆ ಬೇಗನೆ ಬರುತ್ತದೆ. ಮಕ್ಕಳಾಗಲಿ ಅಥವಾ ವಯಸ್ಕರಾಗಲಿ ಪುಸ್ತಕ ಹಿಡಿದುಕೊಂಡು ಓದಲು ಕುಳಿತಾಗ ನಿದ್ರಿಸುವವರನ್ನು ನಾವು ಅನೇಕ ಬಾರಿ ನೋಡುತ್ತೇವೆ. ನಾವು ಪುಸ್ತಕ ತೆರೆದ ತಕ್ಷಣ ನಮ್ಮ ಕಣ್ಣುಗಳು ಮಿಟುಕಿಸಲು ಪ್ರಾರಂಭಿಸುತ್ತವೆ. ಇದು ಏಕೆ ಸಂಭವಿಸುತ್ತದೆ? ಈ ಸಮಸ್ಯೆಯ ಹಿಂದಿನ ಕಾರಣಗಳೇನು ಎನ್ನುವುದನ್ನು ನಾವಿಲ್ಲಿ ತಿಳಿಯೋಣ. ಪುಸ್ತಕ ಓದುವಾಗ ನಿದ್ರೆ ಬರಲು ಕಾರಣವೇನು? ಪುಸ್ತಕ ಓದುವಾಗ ನಮ್ಮ ಕಣ್ಣುಗಳು ನಿರಂತರವಾಗಿ ಒಂದೇ ಸ್ಥಳದಲ್ಲಿ ಕೇಂದ್ರೀಕೃತವಾಗಿರುತ್ತವೆ. ಇದರಿಂದಾಗಿ ಕಣ್ಣಿನ ಸ್ನಾಯುಗಳ ಮೇಲೆ ಹೆಚ್ಚಿನ ಒತ್ತಡ ಉಂಟಾಗುತ್ತದೆ ಮತ್ತು ಅವು ದಣಿದ ಅನುಭವವನ್ನು ಅನುಭವಿಸಲು ಪ್ರಾರಂಭಿಸುತ್ತವೆ. ಜತೆಗೆ ಮೆದುಳು ನಿರಂತರವಾಗಿ ಹೊಸ ಮಾಹಿತಿಯನ್ನು ಪ್ರಕ್ರಿಯೆಗೊಳಿಸಲು ಮತ್ತು ಸಂಗ್ರಹಿಸಲು ಪ್ರಯತ್ನಿಸುತ್ತಿರುತ್ತದೆ. ಇದು ಅದನ್ನು ಆಯಾಸಗೊಳಿಸುತ್ತದೆ. ಆದ್ದರಿಂದ ಸ್ವಲ್ಪ ಸಮಯದ ನಂತರ ನಮಗೆ ನಿದ್ರೆ ಬರುತ್ತದೆ ಮತ್ತು ನಮ್ಮ ಅಧ್ಯಯನದ ಮೇಲೆ ಗಮನಹರಿಸಲು ಸಾಧ್ಯವಾಗುವುದಿಲ್ಲ. ವಿಶ್ರಾಂತಿ ಭಂಗಿ ಮತ್ತು ನಿದ್ರೆಯ ನಡುವಿನ ಸಂಬಂಧ. ಓದುವಾಗ ನಿದ್ರಿಸಲು ಪ್ರಮುಖ ಕಾರಣವೆಂದರೆ ನಮ್ಮ ದೇಹವು ವಿಶ್ರಾಂತಿಯ ಭಂಗಿಯಲ್ಲಿರುವುದು. ನಾವು ಓದುವಾಗ ನಮ್ಮ ದೇಹದ ಹೆಚ್ಚಿನ ಭಾಗ ವಿಶ್ರಾಂತಿಯಲ್ಲಿರುತ್ತದೆ. ಕಣ್ಣುಗಳು ಮತ್ತು ಮೆದುಳು ಮಾತ್ರ ಸಕ್ರಿಯವಾಗಿರುತ್ತವೆ. ಈ ಸ್ಥಿತಿಯಲ್ಲಿ ನಮ್ಮ ದೇಹವು ವಿಶ್ರಾಂತಿ ಪಡೆಯಲು ಸಂಕೇತವನ್ನು ಕಳುಹಿಸುತ್ತದೆ. ಇದರಿಂದಾಗಿ ಸ್ನಾಯುಗಳು ವಿಶ್ರಾಂತಿ ಪಡೆಯುತ್ತವೆ ಹಾಗೂ ನಮಗೆ ನಿದ್ರೆ ಬರುತ್ತದೆ. ಇದಕ್ಕಾಗಿ ದೇಹಕ್ಕೆ ನಿದ್ರೆ ಬೇಕು. ನಮ್ಮ ದೇಹವು ವಿಶ್ರಾಂತಿ ಪಡೆದಾಗ ಅದು ಸ್ವಾಭಾವಿಕವಾಗಿ ನಿದ್ರೆಯ ಕಡೆಗೆ ಚಲಿಸುತ್ತದೆ. ನಾವು ಪುಸ್ತಕಗಳನ್ನು ಓದುತ್ತಿರಲಿ, ಕಾರಿನಲ್ಲಿ ಅಥವಾ ಬಸ್ಸಿನಲ್ಲಿ ಪ್ರಯಾಣಿಸುತ್ತಿರಲಿ, ಈ ಪ್ರಕ್ರಿಯೆಯು ಒಂದೇ ಆಗಿರುತ್ತದೆ. ನಮ್ಮ ಕಣ್ಣುಗಳು ಮತ್ತು ಮನಸ್ಸು ಏಕಾಗ್ರತೆ ಸಾಧಿಸಿದಾಗ ದೇಹದ ಉಳಿದ ಭಾಗಗಳು ವಿಶ್ರಾಂತಿ ಪಡೆಯುತ್ತವೆ. ಆದ್ದರಿಂದ ಜನರು ದೀರ್ಘ ಪ್ರಯಾಣದ ಸಮಯದಲ್ಲಿ ನಿದ್ರಿಸುತ್ತಾರೆ. ದೇಹದ ಉಳಿದ ಭಾಗವು ವಿಶ್ರಾಂತಿಯಲ್ಲಿರುವಾಗ ಮನಸ್ಸು ಮತ್ತು ಕಣ್ಣುಗಳು ರೋಡಿನ ಮೇಲೆ ಕೇಂದ್ರೀಕೃತವಾಗಿರುವುದರಿಂದ ಪ್ರಯಾಣಿಸುವ ವೇಳೆ ನಿದ್ರೆ ಬರುತ್ತದೆ. ಓದುವಾಗ ನಿದ್ರೆ ಬರದಂತೆ ನಿಭಾಯಿಸುವುದು ಹೇಗೆ? ಅಧ್ಯಯನ ಮಾಡಲು ತೆರೆದ ಸ್ಥಳದಲ್ಲಿ ಕುಳಿತುಕೊಳ್ಳಿ. ತಾಜಾ ಗಾಳಿ ಮತ್ತು ಸಾಕಷ್ಟು ಬೆಳಕಿರುವ ಸ್ಥಳವನ್ನು ಆರಿಸಿ. ಇದು ನಿಮ್ಮ ಮನಸ್ಸು ಮತ್ತು ದೇಹ ಎರಡನ್ನೂ ತಾಜಾವಾಗಿರಿಸುತ್ತದೆ. ಉತ್ತಮ ಬೆಳಕಿನಲ್ಲಿ ಅಧ್ಯಯನ ಮಾಡಿ. ಕಡಿಮೆ ಬೆಳಕಿನಲ್ಲಿ ಓದುವುದರಿಂದ ಕಣ್ಣಿನ ಮೇಲಿನ ಒತ್ತಡ ಹೆಚ್ಚಾಗುತ್ತದೆ ಮತ್ತು ನಿದ್ರಿಸುವ ಸಾಧ್ಯತೆ ಹೆಚ್ಚಾಗುತ್ತದೆ. ಆದ್ದರಿಂದ ಯಾವಾಗಲೂ ಸಾಕಷ್ಟು ಬೆಳಕಿನಲ್ಲಿ ಅಧ್ಯಯನ ಮಾಡಿ. ವಿರಾಮಗಳನ್ನು ತೆಗೆದುಕೊಳ್ತಲೇ ಇರಿ. ಹಲವು ಗಂಟೆಗಳ ಕಾಲ ನಿರಂತರವಾಗಿ ಅಧ್ಯಯನ ಮಾಡುವುದರಿಂದ ಆಯಾಸ ಮತ್ತು ನಿದ್ರೆ ಬರುತ್ತದೆ. ಆದ್ದರಿಂದ ಪ್ರತಿ 30ರಿಂದ 45 ನಿಮಿಷಗಳಿಗೊಮ್ಮೆ ಕೆಲವು ನಿಮಿಷಗಳ ವಿರಾಮ ತೆಗೆದುಕೊಳ್ಳಿ. ಆರೋಗ್ಯಕರ ಆಹಾರ ಸೇವಿಸಿ. ಸಮತೋಲಿತ ಆಹಾರವನ್ನು ಸೇವಿಸುವುದರಿಂದ ನಿಮ್ಮ ಮನಸ್ಸು ಮತ್ತು ದೇಹ ಆರೋಗ್ಯವಾಗಿರುತ್ತದೆ ಮತ್ತು ನೀವು ನಿಮ್ಮ ಅಧ್ಯಯನದ ಮೇಲೆ ಹೆಚ್ಚು ಗಮನ ಹರಿಸಲು ಸಾಧ್ಯವಾಗುತ್ತದೆ. ಧನ್ಯವಾದಗಳು.